ಯಾಕಂತ ಹೇಳಿದ್ರೆ ಶಾಲಾ ದಿನಗಳಲ್ಲಿಯೇ ಈ ಒಂದು ಇದಕ್ಕೆ ಬೇಕಾದ ಪೂರಕವಾದ ವ್ಯವಸ್ಥೆಗಳು ಯಾವುದೂ ಇಲ್ಲ.
ತನ್ನಲ್ಲಿರುವಂತಹ ಮನೆಯಲ್ಲಿ ಮಕ್ಕಳು ಆ ಕೃಷಿ ಮಾಡೋದು ಬೇಡ, ಎಲ್ಲಾದ್ರೂ ಪೇಟೆಯಲ್ಲಿ ಹೋಗಿ ಜೀವನ ಮಾಡಲಿ ಅಂತೇಳಿ ಅವರಿಗೆ ತಮ್ಮಿಂದ ಸಾಧ್ಯವಾದಷ್ಟು ವಿದ್ಯೆ ಕಲಿಸಲಿಕ್ಕೆ ಹೋಗ್ತಾರೆ.
ಅವರಿಗೆ ಏನು ಲಾಭ ಬರ್ತದೆ ಅಂತ ಇದು ಯೋಚನೆ ಮಾಡುದಿಲ್ಲ. ಇದು ಪ್ರಕೃತಿಯ ಮೇಲೆ ಪ್ರೀತಿ ಇಟ್ಟು ಭೂಮಿಯಲ್ಲಿ ಬೆಳೀತಾರೆ.
ಮುಂದೆ ಒಂದು ಆಫೀಸರ್ ಇಲ್ಲ ಮಿನಿಸ್ಟರ್ ಏನಾದರೂ ಅಗ್ರಿಕಲ್ಚರಿಗೆ ಅವಕಾಶ ಸಿಕ್ಕಿದ್ರೆ ಆಗಲು ಇಚ್ಛಿಸ್ತೇನೆ.
ಇತ್ತೀಚಿನ ದಿನಗಳಲ್ಲಿ ಈ ಕೃಷಿ ಮೇಲೆ ಆಸಕ್ತಿ ಜನರಿಗೆ ಕಡಿಮೆ ಆಗ್ತಿದೆಯಾ ಈಗಿನ ಜನಾಂಗಕ್ಕೆ ಅಂತ ಏನ್ ಹೇಳ್ತೀರಿ ಇದರ ಬಗ್ಗೆ?
ಕೃಷಿ ಆಸಕ್ತಿ ತುಂಬಾ ಕಡಿಮೆ ಆಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಈ ಕೃಷಿಯಲ್ಲಿ ಬರುವಂತಹ ಯುವಕರಿಗೆ ಆ ರೀತಿಯ ಮಾಹಿತಿಯ ಕೊರತೆ ತುಂಬಾ ಇದೆ. ಯಾಕಂತ ಹೇಳಿದ್ರೆ ಶಾಲಾ ದಿನಗಳಲ್ಲಿಯೇ ಈ ಒಂದು ಇದಕ್ಕೆ ಬೇಕಾದ ಪೂರಕವಾದ ವ್ಯವಸ್ಥೆಗಳು ಯಾವುದೂ ಇಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ಬೇರೆ ಬೇರೆ ಉದ್ಯೋಗಗಳತ್ತ ಗಮನ ಹರಿಸುವುದಲ್ಲದೆ ಇದರ ಬಗ್ಗೆ ಬರುವುದಿಲ್ಲ. ಯಾಕಂತ ಹೇಳಿದ್ರೆ ಈ ಶಾಲಾ ಪಠ್ಯದಲ್ಲಾಗಲಿ ಎಲ್ಲೂ ಕೃಷಿಯನ್ನು ಒಂದು ಉತ್ತೇಜಿಸುವಂತ ವ್ಯವಸ್ಥೆಗಳಿಲ್ಲ.
ಹಳ್ಳಿಗಳಿಂದ ಪಟ್ಟಣದೆಡೆಗೆ ವಲಸೆ ಹೋಗುವಂತ ಒಂದು ಹವ್ಯಾಸ ಶುರುವಾಯಿತು. ಮೊದಲು ಹೋಟ್ಲಲ್ಲಿ ಹೋಗುದು, ಕೆಲಸ ಮಾಡೋದು, ಸಿಗುದು 2,000 ರೂಪಾಯಿ ಸಂಬಳ ಆದರೂ ಆ ಹೋಟ್ಲಲ್ಲಿ ಗ್ಲಾಸ್ ತೊಳೆದಾದರೂ ಅಥವಾ ಕ್ಲೀನ್ ಮಾಡೋದಾದ್ರೂ ಅದು ಮಾಡ್ತಾ ಇದ್ರು. ಆದರೆ ಮಕ್ಕಳನ್ನು ಈಗಿನ ಜನ್ರೇಷನ್ಗೆ ಏನಾಗಿದೆ ಅಂದರೆ, ತನ್ನಲ್ಲಿರುವಂತಹ ಮನೆಯಲ್ಲಿ ಮಕ್ಕಳು ಆ ಕೃಷಿ ಮಾಡೋದು ಬೇಡ, ಎಲ್ಲಾದ್ರೂ ಪೇಟೆಯಲ್ಲಿ ಹೋಗಿ ಜೀವನ ಮಾಡಲಿ ಅಂತೇಳಿ ಅವರಿಗೆ ತಮ್ಮಿಂದ ಸಾಧ್ಯವಾದಷ್ಟು ವಿದ್ಯೆ ಕಲಿಸಲಿಕ್ಕೆ ಹೋಗ್ತಾರೆ. ಎಜುಕೇಶನ್ ಕಲಿಸ್ತಾರೆ ಅಗತ್ಯ. ಯಾಕಂದ್ರೆ ಬೇರೆ ಈಗಿನ ವ್ಯವಸ್ಥೆಯಲ್ಲಿ ಎಲ್ಲ ಹೋಗಿ ಪಟ್ಟಣ ಸೇರಿದ್ದಾರೆ. IT BT, ಇತ ಇಂಜಿನಿಯರ, ಡಾಕ್ಟ್ರ ಅಥವಾ ಇತ ಎಲ್ಲ ಹೋಗಿ ವಕೀಲರ, ಇವರೆಲ್ಲ ಪೇಟೆಯಲ್ಲೇ ಇರ್ತಾರೆ. ಆದ್ರಿಂದ ಅಂದ್ರೆ ತಮ್ಮ ಜೀವನಕ್ಕೆ ಬೇಕಾಗುವಂತ ಒಂದು ಸಾಕಾಗುವುದಿಲ್ಲ ಎಂಬ ಒಂದು ನಾನು ಹೇಳುದಾದ್ರೆ ಅದು ಮೂಢನಂಬಿಕೆ, ಖಂಡಿತವಾಗಿ ಮೂಢನಂಬಿಕೆ. ಕೃಷಿಯಲ್ಲಿ ಬದುಕಲಿಕ್ಕೆ ಸಾಧ್ಯ ಇದೆ. ದೊಡ್ಡ ಉತ್ಪತ್ತಿ ಬರುವುದಿಲ್ಲ ನಿಮಗೆ, ಬೆನ್ಸ್ ಕಾರು ಅಥವಾ ಇದು ತಗೊಳ್ಳಿಕ್ಕೆ ಆಗೋದಿಲ್ಲ ಅದರಿಂದ. ಆದರೆ ನೆಮ್ಮದಿಯ ಜೀವನ, ಆರೋಗ್ಯಕರವಾದಂಥ ಜೀವನವನ್ನು ಮಾಡಲಿಕ್ಕೆ ಖಂಡಿತವಾಗಿ, ಕಡಾಖಂಡಿತವಾಗಿ ನಾನು ಹೇಳ್ತೇನೆ.
ರೈತರ ಬಗ್ಗೆ ನಿಮ್ಮೊಂದು ಅಭಿಪ್ರಾಯ ಏನು?
ರೈತರ ಬಗ್ಗೆ ಅಂತ ಹೇಳಿದ್ರೆ ಅವರಿಗೆ ಏನು ಲಾಭ ಬರ್ತದೆ ಅಂತ ಇದು ಯೋಚನೆ ಮಾಡುದಿಲ್ಲ. ಇದು ಪ್ರಕೃತಿಯ ಮೇಲೆ ಪ್ರೀತಿ ಇಟ್ಟು ಭೂಮಿಯಲ್ಲಿ ಬೆಳೀತಾರೆ, ಕಷ್ಟ ಪಡ್ತಾರೆ. ಬಿಸಿಲು ಮಳೆ ಅಂದ್ರೆ ಈಗ ಯಾರಿಗೂ ಗೊತ್ತಿಲ್ಲ ಯಾವ ರೀತಿ ಇರ್ತದೆ ವೆದರ್. ಮಂಗಳೂರಲ್ಲಿ ಈಗ ನಮ್ಗೆ ಹೇಳಿಕೆನೇ ಆಗುದಿಲ್ಲ. ಅದೇ ರೀತಿ ಅಂದ್ರೆ ಬರಗಾಲ ಬರ್ತದೆ, ಮಳೆ ಜಾಸ್ತಿ ಬರ್ತದೆ, ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಅವರು ತುಂಬಾ ಕಷ್ಟಪಟ್ಟು ಬೆಳೀತಾರೆ. ಅವರು ಅಂದ್ರೆ ಈಗ ನಮಗೆ ಮೋಟಿವೇಶನ್ ಓದ್ಲಿಕ್ಕೇನೆ ಮೋಟಿವೇಶನ್ ತುಂಬಾ ಕಷ್ಟದಲ್ಲಿ ನಾವು ತರಬೇಕು. ಆದ್ರೆ ಅವರು ಪ್ರತಿದಿನ ಬೆಳಿಗ್ಗೆ ಎದ್ದು ಸಂಜೆ ತನಕ ಕೂಡ ಇದು ಗದ್ದೆಯಲ್ಲಿ ಎಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಬೆವರಿಳಿಸಿ. ಅವರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು. ಅಂದ್ರೆ ಅಷ್ಟು ಮೋಟಿವೇಶನ್ ನಮ್ಮ ಈಗಿನ ಸ್ಟೂಡೆಂಟ್ಸ್ ನಮಗೆ ಯಾರಿಗೂ ಇಲ್ಲ. ಸೊ ಅದನ್ನ ನೋಡಿ ನಾವು ಕಲಿಬೇಕು ಅವರಿಂದ.
ಅವಕಾಶ ಸಿಕ್ಕಿದ್ರೆ ಒಂದು ಲಂಚ ಮುಕ್ತ ಆಡಳಿತ ಒಂದು ಈ ಒಂದು ರೈತರಿಗೆ ಒಂದು ಏನೇನು ಯೋಜನೆಗಳಿದೆ, ಲಂಚ ಮುಕ್ತ ಯೋಜನೆಗಳನ್ನ ಇದು ಒಂದು ಗವರ್ನಮೆಂಟ್ ಅನ್ನ ಸ್ಥಾಪಿಸಲು ಇಚ್ಛಿಸ್ತೇನೆ. ಮುಂದೆ ಒಂದು ಆಫೀಸರ್ ಇಲ್ಲ ಮಿನಿಸ್ಟರ್ ಏನಾದ್ರು ಅಗ್ರಿಕಲ್ಚರಿಗೆ ಅವಕಾಶ ಸಿಕ್ಕಿದ್ರೆ ಆಗಲು ಇಚ್ಛಿಸ್ತೇನೆ.
ಯಾಕೆ ಅಗ್ರಿಕಲ್ಚರ್ಗೆ ಆಗ್ಬೇಕಂತ ಅನ್ನಿಸ್ತು ನಿಮ್ಗೆ?
ಹಾಗೆ ಒಂದೇ ಅಲ್ಲ, ಇದು ಇದೆ. ಈಗ ಈ ಒಂದು ಸೆಷನ್ ಅಟೆಂಡ್ ಮಾಡಿದ್ಮೇಲೆ ಅಗ್ರಿಕಲ್ಚರ್ ಕೂಡ ಒಂದು ಮನಸ್ಸು ಎಳೆಯುತ್ತಿದೆ. ನೋಡೋಣ ಮುಂದೆ.